ಪತ್ರಿಕಾಗೋಷ್ಠಿಗೆ ನಮ್ಮ ಮಹಾದೇವು ಅಂತೇಳಿ, ನಮ್ಮ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘದ ಮಂಡ್ಯ ಶಾಖಾ ಅಧ್ಯಕ್ಷರು ಮಹಾದೇವು ಅಂತ, ನಮ್ಮ ನಂಜುಂಡಪ್ಪ ಅಂತೇಳಿ ಇವರು ನಮ್ಮ ಗೌರವ ಅಧ್ಯಕ್ಷರು ನಮ್ಮ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ. ಹಾಗೆ ನಮ್ಮ ಉಪಾಧ್ಯಕ್ಷರು ಚಂದ್ರೂರವರು, ಸೋಮಸುಂದರಂ ಅಂತೇಳಿ ಅವರು ನಮ್ಮ ಜಿಲ್ಲಾ ಡೈರೆಕ್ಟರು, ನಮ್ಮ ಲಿಂಗಮಯ್ಯ ಅಂತೇಳಿ ಅವರು ನಮ್ಮ ಜಿಲ್ಲಾ ಡೈರೆಕ್ಟರು, ಹರೀಶ್ ಅಂತೇಳಿ ಅವರು ನಮ್ಮ ಜಿಲ್ಲಾ ಡೈರೆಕ್ಟರ್. ನಮ್ಮ ಈ ಪತ್ರಿಕಾಗೋಷ್ಠಿ ಮುಖ್ಯ ಉದ್ದೇಶ ಏನಂದ್ರೆ, ಇಡೀ ರಾಜ್ಯದಲ್ಲಿ 316 ಮುನ್ಸಿಪಾಲಿಟಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಪೌರ ಸೇವಾ ನೌಕರರನ್ನ ಕರ್ನಾಟಕ ಘನ ಸರ್ಕಾರ ನಮಗೆ ಏನು ಗಾಳಿ ಮಳೆ ಬಿಸಿಲು ಅಂತಾನೆ ಬೀದಿಲಿ ಕಸ ಗುಡಿಸ್ತಕ್ಕಂಥ UGD ನೌಕರಸು, ಲೋಡರ್ಸು, ಸ್ಯಾನಿಟರಿ ಸೂಪರ್ವೈಸರ್ಸು ಏನ್ ಎಲ್ಲರೂ ಇದ್ದಾರೆ, ಅವರಿಗೆಲ್ಲ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಡಬೇಕು ಅಂತೇಳಿ ನಾವು ಹಲವಾರು ಬಾರಿ ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ದು, ಇವತ್ತುವರೆಗೂ ನಮಗೆ ಆ ಬೇಡಿಕೆ ಈಡೇರಲಿಲ್ಲ. ಎರಡನೇದಾಗಿ ನಮ್ಮನ್ನ RDPR ನೌಕರರ ತರ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಅಂತೇಳಿ ಇಡೀ 12ನೇ ತಾರೀಕಿನಿಂದ ಹೋದ ತಿಂಗಳು ರಾಮನಗರದಲ್ಲಿ ನಡೆದಂತ ರಾಜ್ಯ ಕಾರ್ಯಕಾರಿಣಿಯಲ್ಲಿ ನಿರ್ಧಾರದಂತೆ 12ನೇ ತಾರೀಕಿಂದ ಇವತ್ತುವರೆಗೆ ಕಪ್ಪು ಪಟ್ಟಿ ಧರಿಸಿ ತೋಳಿಗೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ. ಆಮೇಲೆ ಇಡೀ ರಾಜ್ಯದ 30 ಜಿಲ್ಲೆಗಳಲ್ಲಿ ಈಗಾಗಲೇ ಪಂಜಿನ ಮೆರವಣಿಗೆ ನಡೆದಿದೆ. ಇಲ್ಲಿ ಮಂಡ್ಯದಲ್ಲಿ ನಾವು 3ನೇ ತಾರೀಕು ಸಂಜೆ ಪಂಜಿನ ಮೆರವಣಿಗೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಆಮೇಲೆ ಸರ್ಕಾರಕ್ಕೆ ನಾವು ಹಲವಾರು ಬಾರಿ ಮಂತ್ರಿಗಳಿಗೆ ಹೋಗಿ ಕೇಳಿದ್ವಿ, ಸೆಕ್ರೆಟರಿ ಕೇಳಿದ್ವಿ, ಮುಖ್ಯಮಂತ್ರಿಗಳನ್ನ ಹೋಗಿ ಭೇಟಿ ಮಾಡಿದ್ವಿ. ನಾವು ಏನು ಮುನ್ಸಿಪಾಲಿಟಿ ಕೆಲಸ ಮಾಡ್ತಕ್ಕಂಥ ಎಲ್ಲಾ ನೌಕರನ್ನ, ವಾಟರ್ ಸಪ್ಲೈನವ್ರನ್ನ, UGD ನೌಕರನ್ನ, ವಾಹನ ಚಾಲಕರನ್ನ, ಪೌರ ಕಾರ್ಮಿಕರನ್ನ ಎಲ್ಲರನ್ನೂ ಕೂಡ ಒಂದೇ ಸೂರಿನಡಿಗೆ ತಂದು ಕಾಯಮಾತಿಗೊಳಿಸ್ಬೇಕು. ನಿಮ್ಗೆ ಕಾಯಮಾತಿ ಮಾಡೋಕ್ಕಾಗ್ಲಿಲ್ಲ ಡೈರೆಕ್ಟ್ ಪೇಮೆಂಟ್ ಆದ್ರೂ ಕೊಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದು. ಆದ್ರೆ ಇವತ್ತುವರೆಗೂ ನಮಗೆ ಸರ್ಕಾರ ನಮ್ಮ ಎಲ್ಲ ಬೇಡಿಕೆಗಳಿಗೆ ಸ್ಪಂದಿಸಲಿಲ್ಲ. ನಾವು ಈಗ ಆಲ್ರೆಡಿ ರಾಜ್ಯದಾದ್ಯಂತ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದೀವಿ. ಪ್ರತಿಭಟನೆ ಮಾಡಿದ್ಮೇಲೆ ನಿನ್ನೆ ಮೊನ್ನೆಯಿಂದ ಮೊನ್ನೆ ಮಂತ್ರಿಗಳು, ಮೊನ್ನೆ ಸೆಕ್ರೆಟರಿ, ನಗರಾಭಿವೃದ್ಧಿ ಸೆಕ್ರೆಟರಿ, ನಮ್ಮ ಪೌರಾಡಳಿತ ನಿರ್ದೇಶನಾಲಯದ ನಿರ್ದೇಶಕರು ದೂರವಾಣಿ ಕರೆ ಮಾಡಿ ಮಾತುಕತೆ ಕರೆದ್ರು. ಮಾತುಕತೆ ಕರೆದ್ಮೇಲೆ ನಾವೇನ್ ಹೇಳ್ತಾ ಇದೀವಿ, ನಾವು ಮಾತಾಡೋದೆಲ್ಲ ನಿಮ್ ಮುಂದೆ ಆಗೋಗಿದೆ, ಇನ್ನೇನಿದ್ರು ಆದೇಶ ಮಾಡಿದ್ರೆ ನಮ್ಮ ಬೇಡಿಕೆಗಳೇನಿದೆ ಅದನ್ನ ಆದೇಶ ಮಾಡಿದ್ರೆ ನಾವು ನಿಮ್ಗೊಂದು ಸನ್ಮಾನ ಮಾಡ್ತೀವಿ ಅಂತ ಹೇಳಿ ಅವರ ಮಾತುಕತೆಯನ್ನ ತಿರಸ್ಕರಿಸಿದ್ವಿ. ಅತ್ಯಂತ ಮುಖ್ಯವಾಗಿ ನಿಮ್ಗೆಲ್ರಿಗೂ ಗೊತ್ತು, ಮುನ್ಸಿಪಾಲಿಟಿ ನೌಕರು ಭಾರಿ ಕಷ್ಟದ ಕೆಲಸ. ಇವತ್ತು 750 ಜನ ಒಬ್ಬ ಪೌರ ಕಾರ್ಮಿಕರನ್ನ 2011ರ ಜನಗಣತಿ ಪ್ರಕಾರ ಅವೈಜ್ಞಾನಿಕವಾಗಿ ಮಡಿಕೊಂಡಿದ್ದಾರೆ. 2021-22 ಆದ್ರೂ ಕೂಡ ಜನಗಣತಿ ಆಗಲಿಲ್ಲ. ಇವತ್ತಿನ ವರ್ಕಿಂಗ್ ಸ್ಟ್ರೆಂತ್ಗೆ ಪೌರ ಕಾರ್ಮಿಕರ ನೇಮಕಾತಿ ಆಗ್ಬೇಕಾಗಿತ್ತು, ಆಫೀಸ್ ಸ್ಟಾಫ್ ನೇಮಕಾತಿ ಆಗ್ಬೇಕಾಗಿತ್ತು. ಆಮೇಲೆ ಅತ್ಯಂತ ಮುಖ್ಯವಾಗಿ ಎಂತ ಅವೈಜ್ಞಾನಿಕ ನೀತಿ ಅಂದ್ರೆ, ಮೊನ್ನೆ ಕಾಯಮಾತಿ ಮಾಡ್ತೀವಿ ಅಂತೇಳಿ ಸರ್ಕಾರ ಆರ್ಡರ್ ಮಾಡ್ತು. ಮೊನ್ನೆ ಅಂದ್ರೆ ಫಸ್ಟ್ ಸಿದ್ದರಾಮಯ್ಯನವರು ಬರೋದಕ್ಕಿಂತ ಮುಂಚೆ ಕಾಯಮಾತಿ ಮಾಡ್ತೀವಿ ಅಂತ ಹೇಳಿದ್ರು. ಅದರಲ್ಲಿ ಏನು ನಮ್ಮಲ್ಲಿ ಇಡೀ ರಾಜ್ಯದಲ್ಲಿ ಕಾಯಂ ಮಾಡ್ತಾರೆ, ನಗರಸಭೆಗಳಿಗೆ 50% ಕಾಯಮಾತಿ, 50% ಹೊರಗುತ್ತಿಗೆ, ಪುರಸಭೆಗಳಿಗೆ 100%, ಪುರಸಭೆ ಪಟ್ಟಣ ಪಂಚಾಯತ್ 100% ಕಾಯಮಾತಿ ಮಾಡಿತು. ನಗರಸಭೆಗಳಿಗೆ ಯಾಕೆ ನೀವು 50% ಮಾಡಿದ್ದೀರಿ ಅಂತ ನಾವು ಕೇಳಿದಾಗ ಮೀಸಲಾತಿ ನೆಪ ಹೇಳಿ ಹಾರಿಜೆಂಟಲ್ ಮತ್ತು ವರ್ಟಿಕಲ್ ಏನು ಅಡ್ಡ ಮತ್ತು ಲಂಬ ಮೀಸಲಾತಿ ಹೇಳ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಹಲವಾರು ಬಾರಿ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಹಾರಿಜೆಂಟಲ್ ಮತ್ತು ವರ್ಟಿಕಲ್ ಒನ್ ಟೈಮ್ ಎಕ್ಸಂಪ್ಷನ್ ಮಾಡಿ, ಏನು ಈ ಮೈಸೂರು ದಸರಾದಲ್ಲಿ ಆನೆ ಕಾಯುವಂತ ಒಂದು ಆನೆ ಕಾವಡಿಗರ ಕುಟುಂಬಗಳಿದ್ದಾವೆ, ಅವರಿಗೆ ಬೇರೆ ಆ ಕುಟುಂಬಗಳು ಆ ಆನೆ ಪಳಗಿಸೋದಾಗ್ಲಿ ಬೇರೆದಾಗ್ಲಿ ಮಾಡೋದು, ಆ ಕುಟುಂಬಗಳಿಗೆ ಎಕ್ಸಂಪ್ಷನ್ ಮಾಡಿದೆ. ಸುಪ್ರೀಂ ಕೋರ್ಟ್ ಕೂಡ ಎಕ್ಸಂಪ್ಷನ್ ಮಾಡಿದೆ, ಹೈಕೋರ್ಟ್ ಎಕ್ಸಂಪ್ಷನ್. ಅದೇ ರೀತಿ ಇಡೀ ರಾಜ್ಯದಲ್ಲಿ ಮುನ್ಸಿಪಾಲಿಟಿ ನೌಕರರು ಕೆಲಸ ಮಾಡ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಇದ್ದಾರೆ. ಒನ್ ಟೈಮ್ ಎಕ್ಸಂಪ್ಷನ್ ಮಾಡಿ ಎಲ್ಲರನ್ನೂ ಕಾಯಂ ಮಾಡಿ ನಮ್ಮನ್ನ ಅಂತೇಳಿ. ನಮಗೆ ಕಾಯಮಾತಿ ಅದ್ರ ಜೊತೆಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಡಿ, RDPR ನೌಕರ ತರ ಸರ್ಕಾರಿ ನೌಕರ ಅಂತ ಪರಿಗಣಿಸಿ ನಮ್ಮನ್ನು ಎಲ್ಲರೂ ತರ ಸಮಾನವಾಗಿ ಕಾಣಿ. ಮೊನ್ನೆ ಪರ್ಮನೆಂಟ್ ಮಾಡಿದವ್ರನ್ನ ಗೆಜೆಟ್ ಮಾಡಿದಾಗಲೂ ಕೂಡ ನೀವು ಮುನ್ಸಿಪಾಲಿಟಿಯಿಂದ ಸಂಬಳ ತಗೊಳ್ಳಿ ಅಂತ ಹೇಳಿಲ್ಲ. ನೀವೇನ್ ನೇಮಕಾತಿ ವೃಂದ ಮತ್ತು ನೇಮಕಾತಿ ಕಂಪ್ಲೀಟ್ ಆಗೋರ್ಗು ಹೇಳಿಲ್ಲ. ತದನಂತರ ಎಲ್ಲ ನೇಮಕಾತಿ ಆದ್ಮೇಲೆ ನೀವು ಮುನ್ಸಿಪಾಲಿಟಿ ನಿಧಿಯಿಂದ ಸಂಬಳ ತಗೊಳ್ಳಿ ಅಂದ್ರೆ ಇದು ಅವೈಜ್ಞಾನಿಕ. ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್.